ರಶ್ಮಿ ಏನ್ ಮಾಡಕತ್ತಿ? ಒಂದಿಟ್ಟು ಖಾಲಿ ಕುಂದ್ರಂಗಿಲ್ಲ ನೋಡು, ಬಂದ ಬಿಟ್ಲ ಅಲ್ಲಿ. ಕುಂತೇನ್ರಿ ಅತ್ತಿ. ಈ ಒಂದೆರಡು ಹಸಿ ಮೆಣಸಿನ್ಕಾಯಿ ತುಂಬ ಸೋಸ್ ಕೊಡು. ಹಸಿ ಮೆಣಸಿನ್ಕಾಯಿ ನಾನು ಸುಲಿಯಾಕಾಗಂಗಿಲ್ರಿ ಅತ್ತಿ. ಹ್ಞೂ ಇವು ಬಳ್ಳು ತುದಿ ಉರಿತಾವ್ರಿ ಹಸಿ ಮೆಣಸಿನ್ಕಾಯಿ ತುಂಬ ತೆಗೆದ್ರ. ಅಯ್ಯೋ ಹಿಂಗಂದ್ರೆ ಹೆಂಗೆ? ಇಲ್ಲಿ ನಾವು ಅದೀವಿ ಮಾಡ್ತೀವಿ, ಮತ್ತೆ ನಾ ಗಂಡನ್ ಕೂಡ ಹೋದ್ರ ಆವಾಗ ಏನು ಮಾಡ್ತೀಯ? ಅಲ್ಲಿ ಯಾರು ತೆಗೆದು ಕೊಡ್ತಾರೆ ನಿನಗೆ? ಏನು ನನ್ನ ಮಗ ಕೆಲ್ಸಕ್ಕೆ ಹೋಗೋದು ಬಿಟ್ಟು ನಿನಗೆ ಅವನ ತುಂಬು ಮೆಣಸಿನ್ಕಾಯಿ ತುಂಬ ತೆಗೆದು ಕೊಡ್ಬೇಕನ ಹೆಂಗೆ? ಮೆಣಸಿನ್ಕಾಯಿ ತುಂಬ ತೆಗದಿಂದ ಒಂದು ಐದು ನಿಮಿಷ ಈ ಬೆಲ್ಲ ಕೈಯ ಹಾಕೊಂಡು ಗಸ್ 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 ತಿಕ್ಕೊಂಡ್ಬಿಡಿಯವ. ಹಾಂ ಉರಿಯಂಗಿಲ್ಲ ಕೈ. ತಗೋ, ಎಲ್ಲ ಮಾಡಕ್ ಕಲ್ಕೋಬೇಕು, ಬರಂಗಿಲ್ಲ ಅಂತ ಹಂಗೆ ಬಿಟ್ರೆ ಹೆಂಗದು? ತಗೋ ಸೋಸಿ ಇವನ್ನ. ಇವತ್ತ ಹಸಿಕಾಯಿ ಚಟ್ನಿ ಮಾಡ್ಬೇಕು. ಎಲ್ಲ ಹಸಿಕಾಯಿ ಖಾರ ಖಾಲಿ ಆಗೈತಿ ನಮ್ಗೆ. ಈ ಒಣಕಾಯಿ ಖಾರ ಹಾಕಿದ ಅಡಿಗೆ ರುಚಿನಾರ ಅನ್ಸಂಗಿಲ್ಲ. ಬಡ ಬಡ ತೆಗೆದು ಇವನ್ನ ಹುರಿದು ಬಿಡು. ಮುತ್ತವ ಯಾರು ಬರ್ರಿ? ಅಯ್ಯ ಬಾರ್ಲಿ ಶಂಕರವ, ಯಾವ ಬಂದಿಲ್ಲ? ಬಾ, ನಿನ್ನೆ ಬಂದು ನೋಡು. ಆರಾಮದಿಯಾ? ಹಾಂ ಈಗೇನವ ಎಲ್ಲ ಮೆಟ್ಟಿ ಹೆಚ್ಚಿದೆ, ಆರಾಮನ ಬಿಡು, ಹೌದಿಲ್ಲ? ಹ್ಞೂ ಆರಾಮದೀನಿ ನೋಡು. ನೀ ಆರಾಮದಿ ಇಲ್ಲ? ಯವ್ವ ಎಷ್ಟು ದಿನ ಆಗಿತ್ಲೆ ನೀನು ನೋಡ್ಲಾರ್ದ? ಈಗ ಅಂಕರು ಬರಂಗೇ ಇಲ್ಲ ಬಿಡು ಇತ್ತಾಗ. ಏನು ಬಿಡವ, ನಾನು ಮಕ್ಕಳು ಕೂಡ ಹೋಗ್ಬಿಟ್ಟಿನಿವ. ಈ ನಮ್ಮ ಅಲ್ಲಿ ಗಂಡನ ಮನೆಯಾಗ ಇರಂಗಿಲ್ಲ, ಅವು ನೌಕರಿ ಮಾಡ್ತಾವ, ಹುಡುಗರು ಕೂಡ ಹೋಗ್ಬಿಟ್ಟಿನಿ. ಯಾ ಹಿರಿಯವನ ಹತ್ರ ಇರಂಗಿಲ್ಲ, ಸಣ್ಣವನ ಹಿಂದೆ ಹೋಗ್ಬಿಟ್ಟಿನಿ. ಹ್ಞೂ ಮತ್ತು ಅವನದು ಒಂದು ಕೂಸಾಗೈತೆ, ಎತ್ತಾಕದು ತೊಂದರೆ ಆಗತ್ತ. ಮತ್ತು ಬಾ ಅಂತೇಳಂದ್ರ ಮತ್ತು ಆಕಿನೂ ನನ್ನ ಸೊಸಿ ನೌಕರಿ ಮಾಡ್ತಾವ, ಮತ್ತು ಖುಷಿನ ಯಾರು ಜೋಪಾನ ಮಾಡ್ತಾರ? ಅದಕ್ಕೆ ಅವ್ರ ಹಿಂದೆ ಹೋಗಿನಿ ನೋಡು. ನಾ ಅದಕ್ಕೆ ಇತ್ತ ಬರಕ್ಕೆ ಆಗಂಗೇ ಇಲ್ಲ. ಯಾ ಇದನ್ನ ಅಣ್ಣನ ಇವ ನಮ್ಮ ತಮ್ಮಗ ಅದು ಕಣ್ಣು ಆಪ್ರೇಷನ್ ಆಗಿತ್ತಲ್ಲ ಹೇಳಿದ್ರ, ಅದಕ್ಕೆ ನೋಡಕ್ಕಂತ ಬಂದೆ. ಚಲೋ ಆತು ಬಿಡು, ಒಟ್ಟು ಆರಾಮದಿಲ್ವಾ ಸಾಕು ಬಿಡು. ನಮ್ಮನ್ನ ಬಿಟ್ಟು ಲಗ್ನ ಮಾಡಿದೆ ಆ ಮಕ್ಕಳದು. ಹ್ಞೂ ಅಲ್ಲಲ್ಲಿ ನಾನು ನನ್ನ ಮಕ್ಕಳ ಲಗ್ನದ ಪತ್ರ ಕೊಟ್ಟೋಗಿದ್ನಿಲ್ಲ ಮನೆ ಮುಟ್ಟ ಬಂದು ಒಂದಿಟ್ಟು ಲಗ್ನ ಐತೆ ಅಂತ ಬಂದು ಹೇಳೋ ಹೋಗಕ್ಕಾಗ್ಲಿಲ್ಲನ? ಇಟ್ಲಗು ನೆನಪು ಹಾರಿದೇನ ನಮ್ಮನ್ನ? ಏ ಇವ ಏನು ಕೇಳ್ತೀವ, ಅದೊಂದು ಮೀಟ್ರಾಗಿರೋದ, ಇದೊಂದು ನನ್ನ ಮಗ ಎಷ್ಟು ದೂರ ಅಂತ ಅಡ್ಡಾಡ್ತತಿ ಹೇಳು. ಹಾಂ ನಾನಾರೇನು ಹೊರಗೆ ಹೋಗುವಾಕೆ ನನಗರ ಒಬ್ರು ಜತ್ ಬೇಕು. ಈ ಮನಿ ಒಂದು ತೊಡಕೊಂಡ್ ಕುಂತಿದ್ವ್ಯಾ, ಮತ್ತು ಅಂದ್ರೆ ಹಳೆ ಮನಿ ಇತ್ತಲ್ಲ, ಇದನ್ನ ಒಂದಿಟ್ಟು ಸುದ್ದಿ ಮಾಡ್ಸೋಣಂತೆ ಇವು ರೂಮು ಪಾಮ ಕಟ್ಕೊಂಡಿವವ. ಹಾಂ ಮತ್ತು ಹಿಂಗಾಗಿ ಇದನ್ನ ನಾ ಸುದ್ದಿ ಮಾಡ್ಸ್ಕೊಂತ ನಿಂತೆ, ಹುಡುಗ ಅಲ್ಲಿ ಅದು ಅದು ಮಾಡ್ತು. ನಮ್ಮ ಅಣ್ಣ ಒಬ್ಬ ಒಬ್ಬ ಅಡ್ಡಾಡಿದ್ರಿವ, ನನಗೆ ತಲೆ ಬರಲೇ ಇಲ್ಲ ಬಾರಿ ಏಕಿವ. ಬಾ ಏನು ಮಾಡೋದು ಅನ್ನೋ ಹಂಗಾಗೈತಿ ಬಾ. ಎಷ್ಟೋ ಮಂದಿಗೆ ನಮ್ಮ ಮಂದಿ ಮಕ್ಳಿಗೆ ಸತ್ಯಕರ ಲಗ್ನ ಪತ್ರ ಕೊಟ್ಟಿಲ್ಲೇವ. ಹ್ಞೂ ಮನಿ ಚಂದ ಆಗೈತಿವ. ಓ ಗಿಡ ಗಂಟಿ ಹೆಚ್ಚಿ ಇವ ಮನಿ ಎಷ್ಟು ಜಗ್ಮಗ್ಗೈತಿ, ಗಿಡ ಗಂಟಿ ಜಗ್ಗ ಹಾಕಿ ಬಿಡುವ, ಮನಿ ಮಾತ್ರ ಚಂದ ಆಗೈತಿ.
ಅಯ್ಯೋ ಯವ್ವ, ನಾನು ಯಾವಾಗಷ್ಟು ಒಗತಿ ಮಾಡ್ಬೇಕು. ಅಯ್ಯೋ, ನಮ್ಮ ಸೊಸ್ತ್ಯಾರ ಅದಾರಲ್ಲ, ಅವರ ಒಗತಿ ಮಾಡೋರು. ನಮ್ಗೆ ಎಲ್ಲ ನೀಗಂಗಿಲ್ಲವ. ಈ ಗಿಡ ಗಂಟಿ ನನ್ನ ಹಿರೇ ಸೊಸಿ ಅದ ಅಲ್ಲ, ಆಕೆ ಹೆಚ್ಚಾಳ, ಆಕೆ ಕೆಟ್ಟ ನಿಪುಣ್ಯವ. ಎಲ್ಲ ಅಟ್ಟು ಹೊಂದಿಸಿಡ್ತಾಳ ನೋಡು. ಒಟ್ಟ ಖಾಲಿ ಕುಂದ್ರಂಗಿಲ್ಲವ ನನ್ನ ಹಿರೇ ಸೊಸಿ. ಹ್ಞೂ, ಒಟ್ಟು ಏನಾರ ಒಂದು ಕೆಲಸ ಮಾಡ್ತಾನೆ ಇರ್ತಾಳ. ಈಗ ಇವೆಲ್ಲ ಗಿಡ ಹಚ್ಚಿದ ಆಕಿನ ನೋಡು, ಎಲ್ಲಿ ಏನು ಕಾಣ್ತತಿ ಆ ಗಿಡ ಅದನ್ನ ತೊಗೊಂಬಂದು ಹಚ್ಚೆ ಬಿಟ್ ಹಚ್ಚೆ ಬಿಡ್ತಾಳ ಆಕಿ. ಇವ ನೀರು ಹಾಕೇಕೆ ಆಕಿ. ಈಗ ಇವನ್ನೆಲ್ಲ ಗಿಡನ ಜಾಕಿ ಮಾಡಕ್ಕೆ ಆಕಿನ ನೋಡು. ಇಷ್ಟೊತ್ತಾದರೂ ಸಸಿದು ಯಾಕ ಕೊಚ್ಕೊಳ್ಲಿಲ್ಲ ಅಂತಂದೆ. ಹ್ಞೂ, ಚಲೋ ಆತು. ಇಲ್ಲೇ ನಿಂತು ಮಾತಾಡ್ತೇನ, ಒಳಗೆ ಬರ್ತೀಯ? ಒಳಗೆ ನೋಡು ಬಾ. ಇನ್ನು ಮನಿ ಇಲ್ಲಿ ಹೊರಗೆ ಯಾಕೆ, ಒಳಗೆ ಎಷ್ಟು ಚಂದ ಆಗೈತಿ, ಬಾ ನೋಡು ಬಾ. ಇಲ್ಲೇ ತಂಪೈತಿ ಬಾ, ಇಲ್ಲೇ ಕುಂದ್ರಂ ಬಾ. ಹಿಂದೆಗಡೆ ಮನಿ ಎಲ್ಲ ನೋಡ್ತೇನಂತ. ಬಾ ದಿನ ಆಗೈತಿ ಮಾತಾಡ್ಲಾರ್ದ. ಇಲ್ಲೇ ಕುಂದ್ರಂ ಬಾ, ತಂಪನ್ ಗಾಳಿ ಬೀಸಾಕತ್ತತಿ. ಅಂದಂಗ ಸಸ್ಯಾರ ಹೆಂಗದಾರ? ಇಬ್ರು ಚಲೋ ಅದಾರ. ಆದ್ರೆ ಹಿರಿಯಕಿಗೆ ತಿಳುವಳಿಕೆ ಭಾಳ. ಹ್ಞೂ, ಏನು ಹೇಳ್ಕೊಡೋದು ಬೇಡ, ಎಲ್ಲ ತಾನು ನಿಭಾಯಿಸ್ಕೊಂಡು ಹೋಗ್ತಾಳ. ಇದನ್ನ ಮಾಡು ತಂಗಿ ಅನ್ನೋಂಗಿಲ್ಲ, ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಾಳ. ಇನ್ನು ಸಣ್ಣಾಕಿಗೆ ಅಷ್ಟೊಂದು ಹತ್ತಂಗಿಲ್ಲ, ಬರ್ಬರ್ತಾ ತಿಳ್ಕೊಂತ ಹೊಕ್ಕಳ, ಇನ್ನು ಅಷ್ಟೊಂದು ಹತ್ತಂಗಿಲ್ಲ, ಇನ್ನು ಸಣ್ಣಕಿದಾಳಲ್ಲ. ಹ್ಞೂ, ನೋಡಿಕಿನ್ನ ಹ್ಞೂ ನಮಗೇನು ಗೊತ್ತಾಗಂಗಿಲ್ಲ ಅಂತ ಬರೇ ಹಿಂಗ ಮಾಡ್ತಾ ಆಕಿ. ಬರೇ ಹಿರೇ ಸಸಿದ ಕೊಚ್ಕೊಂತ ನಮ್ದೇನು ಹೇಳಂಗೆ ಇಲ್ಲ ಮಂದಿ ಮುಂದೆ, ಬರೇ ಸಸಿದ ಹೇಳೋದು. ಹುಷಪ್ಪ, ಇವ ಏನಾಗೈತಿ ಇವ ನನಗೆ ತಲೆ ಒಂದಿಷ್ಟು ಯಾಕೆ ತಿರ್ಗಾಕತ್ತೈತಿ? ಯಾಕ ಸುನಂದ ಏನಾತ? ಅಲ್ಲ ಹಿಂಗೆ ಗಜ್ಜನ ಕುಂತಿಲ್ಲ ಇವ ಏನಾತ? ಯಾಕಂದ್ರೆ ಐತಿ ಏಕದಮ್ಕ ತಲೆ ತಿರುಗ್ದಂಗ ಆತ್ರಿ ಐತಿ, ಕಣ್ಣು ಗಪ್ಪಾದಂಗ ಅದು ಆಡ್ರ. ಸರಿಲೇ ಇಲ್ಲಿ ಮತ್ತಿ ಕೈ ತಾಯಲ್ಲಿ ತಂಗಿ ಸುಮ್ಮನೆ ಕುಂತಿಯಲ್ಲ ನೀನು, ನಿನ್ನ ನೋಡ್ಕೊಂತ ಒಂದಿಷ್ಟು ನೀರು ತೊಗೊಂಬಾ. ಈಕಿಗೇನು ಕೆಟ್ಟ ಪೆನೆ ಆತೇನು ಯವ್ವ, ಈಕಿಗೆ ಜಡ್ ಬಂತಂದ್ರೆ ಮುಗಿದು ಹೋತು, ಎಲ್ಲ ದಗದ ನನ್ನ ಮ್ಯಾಗ ಬೀಳ್ತಾವ. ಇನ್ನೂ ಹಂಗ ಕುಂತಿಯಲ್ಲ, ಹೋಗಿ ನೀರು ತರೋಗು ರಶ್ಮಿ. ಯವ್ವ ಏನಾತ ಯವ್ವ ನನ್ನ ಸೊಸಿಗೆ? ಹ್ಞೂ, ಏನೂ ಆಗಿಲ್ಲ ಯವ್ವ, ಏನು ಚಿಂತೆ ಮಾಡಕ್ ಹೋಗ್ಬೇಡ. ಅತ್ತಿರಿ ನೀರು ತಗೋರಿ. ತಗೋ ನೀರು ಕುಡಿ, ಏನಾಗಿಲ್ಲ ನೀರು ಕುಡಿ. ಏನಾತ ಯವ್ವ ನನ್ನ ಸೊಸಿಗೆ? ಯವ್ವ ದವಾಖಾನಿಗಾರ ಕರ್ಕೊಂಡು ಹೋಗ್ಬೇಕು, ಇದು ಒಂದು ಸೋಮಶೇಖರ ಆ ಊರಾಗ್ರ ಇಲ್ಲೇ ಯವ್ವ, ಏನು ಮಾಡಲಿ ನಾನು? ಲೇ ಹುಡುಗಿ ಗಾಬರಿ ಆಗ್ಬೇಡ. ಹಾಂ, ಆ ಗಾಬರಿ ಆಗೋದೇನಿಲ್ಲ, ನೀ ಅಮ್ಮ ಆಗಕತ್ತೀಲೇ, ನೀ ಏನು ಹೇಳಕತ್ತೀಯ? ಕರೇನಾ? ಯವ್ವ ಇಂಥ ವಿಷಯದಾಗ ಯಾರು ಸುಳ್ಳು ಹೇಳ್ತಾರನ? ಎರಡು ತಿಂಗಳು ತುಂಬಿ ಮೂರಾಗೈತೆ ನೋಡು. ಯವ್ವ ಎಷ್ಟು ಖುಷಿ ಸುದ್ದಿ ಯವ್ವ. ಯವ್ವ ನನಗೆ ಹೇಳಕ್ಕಾಗವಲ್ದು, ಅಷ್ಟು ಖುಷಿ ಆಗತತಿ. ನನ್ಕಿನ ಮೊದಲು ಈಗ ಹೋಟ್ಲಾದ್ಲು. ನಾನು ನಮ್ಮ ಅತ್ತಿಗೆ ಲಘುನ ಖುಷಿ ವಿಚಾರ ತಿಳಿಸ್ಬೇಕಂತ ನಾನು ಈಕಿತ್ತಿನ ಮೊದಲು ಹೊಟ್ಲಾಗ್ಬೇಕಂದ್ರೆ ಈಕಿ ನನ್ಕಿನ ಮೊದಲು ಬಸರಾದ್ಲು. ಅಲ್ಲ ನನಗೆ ಹೊಟ್ಟೆ ಉರಿಯಾಕತ್ತೈತಿ. ಎಲ್ಲದ್ರಾಗೂ ಈಕಿದ ಮುಂದೆ, ಎಲ್ಲದ್ರಾಗೂ ಈಕಿದ ಮುಂದೆ. ನನಗಂಕೂ ಆ ನಮೂನೆ ಆಗ್ಬಿಟ್ಟೈತೆ ನೋಡು. ಇದನ್ನು ಸಹಿಸ್ಕೊಳಕ್ ಆಗವಲ್ದು ನನಗೆ. ಹ್ಞೂ ನಾನು ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ರೆ ಇಷ್ಟೊತ್ತು ಯಾರು ಸೀಸಿದ್ದು ತಿಳಿಸ್ತಿದ್ದೆ. ನನ್ನ ಗಂಡ ಐತಲ್ಲ, ಅದಕ್ಕೆ ಬುದ್ಧಿ ಇಲ್ಲ. ಇನ್ನು ನೋಡು, ಸುನಂದ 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 ಅಂತೇಳಿ ಏನು ಅಟ್ಟು ಕೇಳಿಸ್ತಾವ ಮತ್ತಿ. ಇನ್ನು ನನ್ನ ಕತೆ ಮುಗಿದೋತು.
ಯವ್ವ, ಏನಾತ ಬೇ? ಯಾಕೆ ಅಳಕತ್ತಿ?
ಬಂಜಪ್ಪ ಬಾ, ಇವತ್ತಿಗೆಲ್ಲ ಮುಗಿದು ಹೋತಪ್ಪ. ಈ ಮನೆ ಋಣ ಮುಗಿದು ಹೋತು. ಈ ಮನ್ಯಾಗ ನಂದು ಅಂತ ಏನೇನು ಇಲ್ಲ, ಎಲ್ಲ ಮುಗೀತು.
ಯಾಕೆ ಬೇ ಯವ್ವ, ಏನಾತ?
ನಿನ್ನ ಹೆಂಡ್ತಿ ನನ್ನ ಕೈ ತಿರುಗಾಡಿ ಬಡದು ಬಿಟ್ಲಪ್ಪ, ಕೈ ಬ್ಯಾನಿಗೀತಿ. ಹಾಂ, ನನಗೆ ಎದುರು ವಾದಿಸ್ತಾಳೆ ನಿನ್ನ ಹೆಂಡ್ತಿ. ಅಲ್ಲ ತಂಗಿ, ಹಿಂಗೆ ಮಾಡಬೇಡ, ಹಿಂಗೆ ಮಾಡಯವ್ವ ಅಂತೇಳಿ ಅಂದಿ ನೋಡಯಪ್ಪ. ನಾನರೇನು ಅಕ್ಕಿಗೆ ದೂಸರಾ ಮಾತು ಮಾತಾಡ್ದಕ್ಕೆಲ್ಲ ಚಂದನ ಬಾಳೆ ಮಾಡ್ಕೊಂಡು ತಿನ್ನ ತಂಗಿ ಅಂತ ಹೇಳಿದೆ, ಹಾಳಿನ ಬಾಳೆ ಮಾಡಬೇಡ ಅಂತ ಹೇಳಿದ್ದಕ್ಕಯ್ಯಪ್ಪ ನಿನ್ನ ಹೆಂಡ್ತಿ ಆ ನಮೂನೆ ಮಾಡ್ಬಿಟ್ಲಪ್ಪ.
ಹಣ್ಮಿ, ಹಣ್ಮಿ,
ಹ್ಮ್ ಬರಾನ ತುತ್ತೂರಿ ಹೋಗ್ಯಾಳ. ಇವ ಖಡ್ಗ ಹಿಡ್ಕೊಂಡ ನಿಂತ ನನ್ನ ಗಂಡ. ಹ್ಮ್, ಏನ್ ಹೇಳ್ರಿ?
ಯಾಕ್ಲೆ ಹಣ್ಮಿ, ಕಣ್ಣು ಗುಡ್ಡಿ ಕೀಳಂದೇನ? ನಮ್ಮವನ್ ಕೈ ತಿರುಗಾಡಿ ಬಡದೆ ಅಂತ ಯಾಕ?
ಅಯ್ಯೋ, ನಿಮ್ಮ ಅದಟ್ಟ ಹೇಳಿಲ್ಲ ನಾ ಅತ್ತಿ. ನಾನು ಕಣ್ಣು ಗುಡ್ಡಿನೂ ಮೀಟಿ ಬಾಯನ್ ಹೊಲ್ಲು ಮುರಿದೀನಿ, ಅದನ್ನೇನು ಹೇಳಿಲ್ಲನು? ಉಪಾಧ್ಯಾಪಿತನ ಹೆಂಗ್ ಮಾತಾಡ್ತಾಳ ನೋಡಯ್ಯಪ್ಪ. ಈಕಿದಂಕ್ರು ಈಗಂಕ್ರು ಹೆಚ್ಚಾಗಿ ಬಿಟ್ಟತಿ ಮನ್ಯಾಗ. ಆಕೆದ ಅಲ್ಲಿ ನಿಮ್ಮ ಅಕ್ಕ. ಹ್ಮ್ ಆಕಿ ಈಕಿಗೆ ಏನೇನಾರ ಕಲಿಸ್ಕೊಡಕತ್ತಾಳ, ಅದಕ್ಕೆ ಈಕಿ ಹಿಂಗತಿ ಎಬ್ಬಿಸ್ಬಿಟ್ಟಾಳ. ಯವ್ವ ಎತ್ತಿ, ಹೆತ್ತ ಮಗಳದ ನಿನಗ ನಂಬಿಕೆ ಇಲ್ಲಲ್ಲ ಯವ್ವ. ಅಲ್ಲ ಪಾಪ ಆಕಿ ಏನ್ ಕಲಿಸ್ಕೊಡ್ಬೇಕು ನನಗ? ಪಾಪ ಬ್ಯಾರೆ ಹೆಣ್ಣು ಮಕ್ಳ ಗತಿನಾರ ಅಲ್ಲ ನಮ್ಮಂಟಿ, ತಾನಾತು ತನ್ನ ಕೆಲಸ ಆತು ಅನ್ನೋ ಆಕಿ. ಆ ಆಕಿ ಹಿಂಗತಿ ಅಂತೀಯಲ್ಲ ನಮ್ಮವ್ವ. ಹೆತ್ತ ಮಗಳಿಗೆ ಬಿಡವಲ್ಲಿ, ನನ್ನಂತಕಿನ ಬಿಟ್ಟಿಯ ನೀನು? ನೋಡು ನಿಮ್ಮ ಅಕ್ಕನ ಆಟ ನೋಡು. ಹ್ಮ್ ಆಕಿ ಮಾತು ಕೇಳ್ಕೊಂಡು ಈಕೆ ಹಿಂಗತಿ ಎಬ್ಬಿಸ್ಬಿಟ್ಟಪ್ಪ. ಇವತ್ತಂಕ್ರು ಯಪ್ಪ ನಮ್ಮನೆ ಮಾಡ್ಬಿಟ್ಲ ನನಗೆ. ಹಿಟ್ಟಿನ ಚೀಲ ನಾಯಿ ಹರಿದು ಜಗ್ಗ್ಯಾಡ್ತಿರ್ತಲ್ಲ ಹಂಗತಿ ಜಗ್ಗ್ಯಾಡ್ಬಿಟ್ಲಪ್ಪ ನನ್ನ ನೀನು ಹೆಂಡ್ತಿ.
ಯಾಕೆ ಬೇವ ಕಟ್ಟಿ ಮ್ಯಾಗ್ ಕುಂತಿಯಲ್ಲ, ಯಾಕೆ ಅಳಕತ್ತಿ? ಏನಾತ್ ಬೇವ?
ಹ್ಞೂ ಬಂದ್ಯಾ ಬಾ. ನನ್ನ ಸೊಸಿಗೆ ಇದ್ದದ್ದೊಂದು ಇಲ್ಲದೊಂದು ಕಲಿಸ್ಕೊಟ್ಬಿಟ್ಟಿ. ಆಕಿ ಎಂತ ಚಂದ ಮುಕುಳಿ ಮುಚ್ಕೊಂಡು ಕುಂದಿರ್ತಿದ್ಲು, ನಾ ಏನಂದ್ರು ಅನಿಸ್ಕೊಂತಿದ್ಲು. ಈಗ ನೀ ಬಂದಿ ಬಂದಿ ಈ ನಮೂನಿ ಹಾರ್ಯಾಡಕತ್ತ ಬಿಟ್ಟ ನೋಡು. ಹ್ಞೂ ಆಕಿ ಕಣ್ಣು ಗುಡ್ಡಿ ನೆತ್ತಿ ಮ್ಯಾಗ ಹೋಗ್ಯಾವು. ನನ್ನ ಬಗ್ಗೆ ಏನೇನು ಹೇಳ್ಕೊಟ್ಟಿ ನೀನು?
ಏನಂತ ಮಾತಾಡ್ತಿ ಬೇಯವ್ವ? ಅಲ್ವೇ ಈಗ ಇವನು ಮಾತಾಡ್ತೀಯಲ್ಲ, ನಿನಗ ಸರಿ ಅನಿಸ್ತತನ ಯವ್ವ? ಏನ ಹನುಮಂತಿ, ನಾನು ನಿನಗೇನು ಕಲಿಸ್ಕೊಟ್ಟೇನವ? ಆಂಟಿ ಬಾಳೆ ಬದುಕು ಮಾಡುವವರು ಈಗಿನ ಮಾತು ಕೇಳುವಂಗಿಲ್ಲ, ಉತ್ತರ ಕೇಳೋದಿಕ್ಕೆ ಮಾತು.
ನೋಡು ನೋಡು, ನಿನ್ನಿದ್ರಿಗೆ ಹೆಂಗೆ ಮಾತಾಡ್ತಾವ ನೀನು ಹೆಂಡ್ತಿ. ನನ್ನ ಮರ್ಯಾದೆ ಇಲ್ಲಾರ್ದಂಗೆ ಆಗ್ಬಿಟ್ಟತ್ತಪ್ಪ ಈ ಮನ್ಯಾಗ.
ತಗೊಂದೇನ ನಮ್ಮವ್ಗ ನಾ ಇದ್ದಾಗನ ಇಟ್ಟು ಮಾತಾಡ್ತೀನಿ ನೀನು.
ಅಯ್ಯ ಮಾವ, ಹಿಂದ್ ಗೊತ್ತಿರಂಗಿಲ್ಲಪ್ಪ, ಮುಂದ್ ಗೊತ್ತಿರಂಗಿಲ್ಲ. ಬಂದ್ಬಿಟ್ಟು ಒಂದ್ ಎರಡ್ ಮಾತು ಏನಾರು ಹೇಳಿಬಿಟ್ರೆ ಮುಗಿದು ಹೋತು. ಹಾ, ತಪ್ಪ ಯಾವ್ದು ಸರಿ ಯಾವ್ದು ಅಂತ ಕೇಳಕ್ ಆಗಂಗಿಲ್ಲ. ಹಂಗ ತಗೊಂದೇನು ತಗೊಂದೇನು ಅಂತ ಹೇಳಂತಿ.
ಸಂಗು, ಸುಮ್ಮನೆ ಹನುಮಂತಿನ ಬೈಯಕ್ ಹೋಗ್ಬೇಡ, ಅದು ಏನಾತ ಕೇಳು.
ಯವ್ವ ಆಂಟಿ, ಏನಿಲ್ಲ ಯವ್ವ, ನಿನಗಂತೇಳಿ ಬುತ್ತಿ ಮಾಡಕತ್ತಿದ್ದೆ. ನೀವು ಊರಿಗೆ ಹೊಂಟಿಯಲ್ಲ, ಅದಕ್ಕೊಂದಿಟ್ಟು ಹಿಟ್ಟು ಗಾ ಅಂತಾಗ ನಾದಿನಿ ಚಪಾತಿ ಹಿಟ್ಟು ಒಂದಿಷ್ಟು ಮಡಿಕೆ ಕಾಳು ಅವನ್ನೆಲ್ಲ ನೆನ್ನಿಟ್ಟಿನಿ, ಒಂದಿಷ್ಟು ಉಂಡೆ ಪಂಡಿ ಮಾಡಿಟ್ಟಿನಿ. ಇಟ್ಟ್ಯಾಕ್ ಮಾಡಿದಿ ಅಂತಂದ್ಲು ಆಂಟಿ. ಹಿಂಗ್ ಊರು ಹೊಕ್ಕಳ ಅಂತಂದೆ. ನಾನು ಅವ್ರಿಗೆ ಯಾಕೆ ಮಾಡ್ಬೇಕು ಅಂದ್ಲು. ಯವ್ವ, ನಾ ಏನ ಮಂದಿಗೆ ಮಾಡಕತ್ತಿಲ್ಲವ, ನಾ ಏನ್ ನನ್ನ ತವ್ರ ಮನೆ ಕಟ್ಕೊಂಡು ಹೋಗಕ್ ಮಾಡಕತ್ತಿಲ್ಲ, ನೀನ್ ಹೆತ್ತ ಮಗಳಿಗಿನ ಮಾಡಿ ಕಟ್ಟಾಕತ್ತೀನಿ ಅಂದ್ ನೋಡಿ ಯವ್ವ. ಆ ಅದಕ್ಕ ತೆಗೆದು ಬಿಟ್ಲು ನೋಡಿ ಜಗಳನ. ಹೇಳ್ರಿ, ಈಗ ನಾನು ಏನ್ ತಪ್ಪು ಮಾಡೀನಿ? ಹಂಗ ಬಾಯಿ ಬಂದಂಗ ಮಾತಾಡ್ತಾ ಬರೀ ನಾ ಕೊಡ್ತೀನಂತ. ಹಾ, ಬಡಿಯಾಕ ಬಂದ್ಲು, ಅದಕ್ಕ ಕೈ ಹಿಡಿದೇನ್ ನೋಡು. ತಪ್ಪಿದ್ರೆ ನಾನು ಹೊಡಿ. ಈಗ ಹೇಳ ಮಾವ, ಯಾರ್ ತಪ್ಪು ಯಾರ್ದು ಒಪ್ಪ ಅಂತೇಳಿ.
ಅಲ್ಬಿ, ನೀನು ಸಂತೋಷ ಪಡ್ಬೇಕು. ಹಾ, ನನ್ನ ಮಗಳಿಗೆ ಇಷ್ಟೆಲ್ಲ ನೋಡ್ಕೊಂಡು ಹೋಗ್ಕಳ ನನ್ನ ಸೊಸಿ ಅಂತೇಳಿ. ಅದು ಬಿಟ್ಟು ಹಿಂಗತಿ ಮಾತಾಡ್ತೀಯಲ್ ಬಿ ಅವ್ವ, ಎಟ್ರ ಮಟ್ಟಿ ಸರಿ ಬಿ.
ಯವ್ವ ಹನುಮಂತಿ, ನೀ ಅದನ್ನೆಲ್ಲ ಯಾಕೆ ಮಾಡಕ್ ಹೋದಿ? ನಾ ಏನು ನಿನ್ನ ಬುತ್ತಿ ಕಟ್ಟ ಅಂತ ಹೇಳಿದ್ನ್ಯಾ? ನಾವೇನು ಇವ್ರು ನಿಮ್ಮ ಮನೆ ಬುತ್ತಿ ಮ್ಯಾಗನ ಅದೀವೆ ಅಲ್ಲನ? ಸುಮ್ಮನೆ ಹೊಕ್ಕಿದ್ವವ, ನಮ್ಮ ಸಂಬಂಧ ನೀವ್ ಯಾಕೆ ಜಗಳ ಮಾಡ್ತೀರಿ? ಅದಕ್ಕೆ ಬಂದಿ ನಾನು ನಾ ಹೊಳ್ ಹೊಂಟಿದ್ನಿ. ಇಬ್ರು ಗಂಡ ಹೆಂಡತಿ ನಿಂದಿರಿ ನಿಂದಿರಿ ಅಂತೇಳಿ ನಿಂದಿರ್ಸ್ಕೊಂಡ್ರಿ. ಈಗ ನೋಡು.
ಸುಮ್ಮನೆ ಆಂಟಿ, ಇದ ಚಾಳಿ ಕಟ್ತಾನ. ಹಾ, ಮನಿ ಹೆಣ್ಣು ಮಗಳು ನೀನು, ಬರೀ ಕೈಲಿ ಕಳ್ಸೋದ ನೀನು? ಹಂಗ ಈಕೆ ಅಂತ ಬಿಡು, ಈಕಿಗಂತೂ ತಿಳುವಳಿಕಿಲ್ಲ. ಈಕಿಗೆ ಇನ್ನೊಂದಿಬ್ರು ನೆಗೆನರು ಆ ಯಾರು ಹಿಂದ ಅತ್ತಂಗಿಯರು ಇದ್ರ ಗೊತ್ತಾಗಿತ್ತು ಇದಕ್ಕ. ಒಂದ ಗೂಗಿ ಗುಕ್ ಅಂತ ಬೆಳದತೆ. ಇದು ನಮ್ಮ ಅಪ್ಪ ಒಂದು ಅದು ಅದು ಅರ್ಧ ಮುರ್ಧ, ಆ ಎರಡು ಒಂದ ಅದೊಂದ್ ಅದೊಂದ್ ದಿಕ್ಕು ಇದೊಂದ್ ದಿಕ್ಕು ಬೆಳೆದ್ ಬಿಟ್ಟಾವು. ಹಿಂಗಾಗಿ ಇವಕ್ಕ ಸಂಬಂಧಗಳ ಬೆಲೆನೂ ಗೊತ್ತಿಲ್ಲ. ಸುಮ್ಮನೆ ಆಂಟಿ, ನೀನು ಆಕಿದೇನ್ ಹೊತ್ಕೊಂತಿ?
ಹ್ಮ್, ಏ ಯಾಕ ಓ, ಬಾ, ಆಕಿದ ಏನು ಹಚ್ಕೊಂತೀವ, ಆಕಿದ ಹಂಗ ಇರೋದ.
ಬೇಡಪ್ಪ ಬೇಡ, ಈ ಮನೆಗೆ ಅದಕ್ಕೆ ಬರಂಗಿಲ್ಲ ನಾವು. ಅದಕ್ಕೆ ಈ ಮನೆಯಿಂದ ದೂರ ಅದೀನಿ. ನೀನ ಫೋನ್ ಹಚ್ಚಿ ಅವು ತ್ರಾಸ ಆಗೈತೆ ಅಂದಿದ್ದಕ್ಕೆ ಬನ್ನಿಯಪ್ಪ. ಇಬ್ರು ಗಂಡ ಹೆಂಡತಿ ನಾನು ತಡೆದಿದ್ದಕ್ಕೆ ನಾನು ಇಟ್ಟು ದಿನ ನಿಂತೆ, ಇಲ್ಲಾಂದ್ರೆ ಹೋಗ್ಬಿಡ್ತಿದ್ದೆ ಅವತ್ತು. ಇಷ್ಟೆಲ್ಲ ಅನಿಸ್ಕೊಳ್ಳುವಂತ ಕರ್ಮ ಬರ್ತಾನೆ ಇರಲಿಲ್ಲ.
ಭಾಳ ಶಾಣಿ ಅದಿ ತಗೋರವ. ಅಲ್ಬಿ, ನನಗೆ ಮಾತಾಡಕ್ ಬಾಯಿನ ಇಲ್ಲ. ಎಂಥದ್ ಬಿ ಅವ್ವ ಇದು. ಏ, ಯಾರ ನಾಲ್ಕು ಮಂದಿ ಮುಂದೆ ಹೇಳಿದ್ರ ಅಂದ್ರ ನೋಡಿಲ್ಲ, ನೀನು ಮರ್ಯಾದೆ ಹಾಕಿಲ್ಲ.
ಹಾ, ನನ್ನ ಮರ್ಯಾದೆ ಕಳಿತೀನಿ ಅಂತ ಅಂದ್ಲು. ಅದೇನ್ ಕಳಿತಾಳೆ? ನಾಲ್ಕು ಮಂದಿ ಮುಂದೆ ಹೇಳಿದ್ರ ಅವರು ಚೀತು ಅಂದ್ ಹೋಗ್ತಾರೆ ಈಕಿಗೆ. ಯವ್ವ ಆಂಟಿ, ನೀ ಕಣ್ಣೀರ್ ಹಾಕಕ್ ಹೋಗ್ಬಿಡುವ, ನಮ್ಗೆ ಒಳಿತಾಗಂಗಿಲ್ಲ. ಬಾ, ಸೀರೆ ತಂದಿನಿ, ಸೀರೆ ಉಟ್ಕೊಂಡು ಹೋಗ. ರೀ, ಒತ್ತ ಬಾ ಐತಿ ಆಂಟಿ, ಬಂತ ಬಸ್ ಬರುತ್ತಾ, ಬುತ್ತಿ ಅದು ಕಟ್ಟಿನಿ, ಕರ್ಕೊಂಡು ಹೋಗಿ ಕಳಿಸಿ ಬರ್ಬರ್ರಿ. ಆಕಿದೇನ್ ಕೇಳ್ತೀರಿ? ಏ ಖಾಲಿ ಇದ್ದಾಗ ಕೇಳೋಣ ಅಂತಕಿದು.